ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನೋಡ್ರಿ, ನಂಗೆ ಯಾಕೋ ಒಂದು ಸ್ವಲ್ಪ ಏನರ ತಿನ್ಬೇಕಂತ ಅನ್ಸಾತೈತಿ, ಬಟ್ ಸ್ವಲ್ಪ ಸ್ವೀಟ್ ತಿನ್ಬೇಕಂತ ಅನ್ನಿಸ್ತು ನಂಗೆ. ಆ್ಯಕ್ಚುಲಿ ನಾ ಸ್ವೀಟ್ ತಿನ್ನೋಕೇನು ಇಷ್ಟಪಡಂಗಿಲ್ಲ, ಬಟ್ ತಿನ್ಬೇಕನ್ನಿಸ್ತು. ಸೊ ನನ್ನ ಕಡೆ ಹೆಂಗೂ ಒಂಚೂರು ಬ್ರೆಡ್ ಅಂತೂ ಇತ್ತು. ಸೊ ಅದರಿಂದನ ಒಂದು ಮಸ್ತ್ ಟೇಸ್ಟಿ ರೆಸಿಪಿ ಮಾಡೋಣ ಬರ್ರಿ. ಸೊ ಇದು ಎಲ್ಲರಿಗೂ ಭಾಳ ಸೇರ್ತೈತಿ. ಸೊ ಫಸ್ಟ್ ಇಲ್ಲಿ ನಾನು ಒಂದು ಎರಡು ಸ್ಲೈಸ್ ಬ್ರೆಡ್ ಪೀಸ್ ತೊಗೊಂಡಿನಿ. ಇದು actually white bread piece. So ಇದನ್ನು ನಿಮಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ್ ಒಳಗೆ ಕಟ್ ಮಾಡ್ಕೊಂಡು ಸೊ ಈಗ ಒಂಚೂರು ಫ್ರೈ ಮಾಡ್ಕೋಬೇಕು. ಸೊ ನೋಡ್ಬೋದು ನೀವು, ಇಲ್ಲಿ ನಾವು ಒಂದು ಸ್ವಲ್ಪ ಕಡಾಯಿ ಇಟ್ಕೊಂಡಿನಿ. ಕಡಾಯಿ ಇಟ್ಕೊಂಡು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಹಂಗೆ ಒಂದು ಟೇಬಲ್ ಸ್ಪೂನಷ್ಟು ನಾ ಇಲ್ಲಿ ತುಪ್ಪ ಹಾಕ್ಕೊಂಡಿನಿ. ಸೊ ನಿಮಗೆ ಬೇಕಂದ್ರೆ ನೀವು ತುಪ್ಪದನ್ಯಾಗನ ನೀವು ಆರಾಮಾಗಿ ಫ್ರೈ ಮಾಡ್ಕೋಬೋದು. ಸೊ ನಾ ಎರಡನ್ನೂ ಸೇರಿಸಿ ಫ್ರೈ ಮಾಡಾಕತ್ತೀನಿ. ಸೊ ನೋಡ್ಬೋದು, ಅಂದ್ರೆ ನನ್ನ ಕಡಾಯಿ ಸ್ವಲ್ಪ ಸಣ್ಣದೈತಲ್ಲ, ಅದಕ್ಕೆ ನಂಗೆ ಎಷ್ಟು ಆಗ್ತೈತಲ್ಲ ಬ್ರೆಡ್ ಸ್ಲೈಸ್ ಅಷ್ಟನ್ನು ನಾನು ಇಲ್ಲಿ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊಳಕತ್ತೀನಿ. ಇದನ್ನೊಂದು ಚೂರು ಗೋಲ್ಡನ್ ಕಲರ್ ಮಟ್ಟ ಫ್ರೈ ಮಾಡಿರಿ, ಯಾಕಂದ್ರೆ ಎಷ್ಟು ಕ್ರಿಸ್ಪಿ ಬರ್ತಾವ ನೀವು ನೋಡ್ಬೋದು, ಭಾಳ ಚಂದ ಇರ್ತೈತಿ. ಬಟ್ ಇದನ್ನು ಅಷ್ಟನ್ನು ತಿನ್ನೋಕ್ಕೂ ಭಾಳ ಚಲೋ ಅನ್ನಿಸ್ತೈತಿ. ನಾನು ಚಾ ಜೊತೆ ಇದನ್ನು ಭಾಳಷ್ಟು ತಿಂತೀನಿ, ನಂಗೆ ಭಾಳ ಸೇರ್ತೈತಿ. ಸೊ ನೋಡ್ಬೋದು, ಇದು ಒಂಥರ ಟೋಸ್ಟ್ ಥರ ಅಂತ ಅನ್ನಿಸ್ತೈತಿ ನಿಮ್ಗೆ. ಸೊ ಹಿಂಗೆ ನಾನು ಎಲ್ಲ ಬ್ರೆಡ್ ಪೀಸ್ಗಳೇನು ಇದ್ವಲ್ಲ ಅದನ್ನು ಅದನ್ನು ಚೆನ್ನಾಗೆ ಹುರ್ಕೋತೀನಿ. ಸೊ ನೋಡ್ಬೋದು ನೀವು, ಎಲ್ಲ ಬ್ರೆಡ್ ಪೀಸ್ನ ನಾ ಹುರ್ಕೊಂಡಿನಿ. ಇದು ಏಕ್ದಮ್ ಕ್ರಿಸ್ಪಿ ಕ್ರಿಸ್ಪಿ ಬರ್ತೈತಿ. ಸೊ ಈಗ ಸ್ವೀಟ್ ಮಾಡ್ಕೊಳ್ಳೋಣ. ಸೊ ಅದಕ್ಕಂಥೇಳಿ ಒಂದು ಬೌಲ್ ತೊಗೊಂಡಿನಿ ನಾನು. ಇದ್ರೊಳಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ನಾನು ಕಸ್ಟರ್ಡ್ ಪೌಡರ್ ಹಾಕ್ಕೊಳಕತ್ತೀನಿ. ಸೊ ಇದರಿಂದ ಥಿಕ್ನೆಸ್ ಚಲೋ ಇರ್ತೈತಿ ಮತ್ತು ಫ್ಲೇವರ್ ಭಾಳ ಚಲೋ ಬರ್ತೈತಿ. ಸೊ ಇದನ್ನು ನಾವೊಂದು ಸ್ವಲ್ಪ ಉಗುರು ಬೆಚ್ಚ ಹಾಲು ಹಾಕಿ ಒಂಚೂರು ಗಂಟು ಇರ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಳತ್ತೀನಿ. ಸೊ ನೋಡ್ಬೋದು ನೀವು, ಕಲರ್ ಎಷ್ಟು ಸೂಪರ್ ಬಂದೈತಲ್ಲ ಇದು. ಸೊ ಇಷ್ಟಾದಮೇಲೆ ನಾ ಏನು ಮಾಡ್ತೀನಿ, ಅದೇ ಕಡಾಯಿ ಏನು ಫ್ರೈ ಮಾಡ್ಕೊಂಡಿದ್ನಲ್ಲ, ಸೊ ಅದಕ್ಕೆ ನಾನು ಒಂದು ಅರ್ಧ ಲೀಟ್ರಷ್ಟು ಹಾಲು ಹಾಕ್ಕೊಳಕತ್ತೀನಿ. ಸೊ ಹಾಲು ಹಾಕ್ಕೊಂಡು ಇದನ್ನು ಚಂದಂಗೇನ ಕೈ ಆಡಿಸ್ತಾ ಹೋಗ್ರಿ. ಸ್ವಲ್ಪ ಇದು ಕುದಿಯಾಕ ಶುರು ಮಾಡಲಿ, ಸ್ವಲ್ಪ ಗಟ್ಟಿ ಬರಾಕ ಶುರು ಆಗ್ತೈತಿ ಹಾಲು. ಸೊ ನೋಡ್ಬೋದು, ಹಾಲು ಕುದಿಯಾಕತ್ತಾವ ಚಲೋ ಆಗಿ. ಸೊ ಈ ಟೈಮ್ ಒಳಗೆ ನಾ ಏನು ಮಾಡ್ತೀನಿ, ಕಸ್ಟರ್ಡ್ ಪೌಡರ್ ಏನು ಕಲಸಿ ಇಟ್ಕೊಂಡಿದ್ನಲ್ಲ ನಾನು, ಸೊ ಅದನ್ನು ಹಾಕ್ಕೋತೀನಿ. ಸೊ ನೋಡಿರಿ, ಇಲ್ಲಿ ಸ್ವಲ್ಪ ಉಳ್ದಿತ್ತು. ಸೊ ಅದಕ್ಕೆ ನಾ ಮತ್ತೆ ಸ್ವಲ್ಪ ಹಾಲು ಹಾಕ್ಕೊಂಡೆ ತೊಗೊಳಕತ್ತೀನಿ. ಯಾವುದನ್ನು ವೇಸ್ಟ್ ಮಾಡೋಕೆ ಹೋಗಬೇಡ್ರಿ, ಯಾಕಂದ್ರೆ ಭಾಳ ಕಷ್ಟದಿಂದ ತಂದಿರ್ತೀವಿ ಎಲ್ಲ ವಸ್ತು ಆಗಲಿ, ಯಾವುದನ್ನು ವೇಸ್ಟ್ ಮಾಡಬೇಡ್ರಿ, ಹೆಂಗಾರ ಮಾಡಿ ಯೂಸ್ ಮಾಡ್ಕೋರಿ ಅದನ್ನು. ಸೊ ನೋಡ್ಬೋದು ನೀವು, ಈಗ ಇದನ್ನು ಒಂಚೂರು ಕುದಿಯಾಕ ಬಿಡೋಣ ನಾವು. ಕುದಿಬೇಕಾದ್ರೆ ನಾ ಇಲ್ಲಿ ಒಂದು ಬಟ್ಲದಷ್ಟು ಸಕ್ರೆ ಹಾಕ್ಕೊಳಕತ್ತೀನಿ. ಸಕ್ರೆ ನಿಮ್ದು ಟೇಸ್ಟ್ ಹೆಂಗೆ ಬೇಕಲ್ಲ ನಿಮಗೆ ಹಂಗೆ ನೀವು ಹೆಚ್ಚು ಕಮ್ಮಿ ಮಾಡ್ಕೋರಿ. ಸೊ ಇಷ್ಟಾದ್ಮ್ಯಾಗ ನೋಡ್ಬೋದು ನೀವು, ಗಟ್ಟಿ ಆಗ್ತಾ ಬರ್ತೈತಿ. ಕಸ್ಟರ್ಡ್ ಪೌಡರ್ ಹಾಕಿದ್ದಕ್ಕೆ ಇದು ಗಟ್ಟಿ ಆಗ್ತೈತಿ. ನಿಮ್ಮ ಕಡೆ ಕಸ್ಟರ್ಡ್ ಪೌಡರ್ ಇಲ್ಲ ಅಂದ್ರೆ ಏನೂ ಚಿಂತೆ ಮಾಡಕ್ಕೆ ಹೋಗಬ್ಯಾಡ್ರಿ. ಹಾಲಿನ ಪುಡಿ ಇರ್ತೈತಲ್ಲ, ಮಿಲ್ಕ್ ಪೌಡರ್, ಅದನ್ನು ನೀವು ಹಾಕೋರಿ. The consistency same ಬರ್ತೈತಿ, ಏನೂ ತೊಂದರೆ ಆಗಂಗಿಲ್ಲ. ಸೊ ಈಗ ನೋಡಿರಿ, ನಾ ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಳಕತ್ತೀನಿ. ಏಲಕ್ಕಿ ಹಾಕೋದ್ರಿಂದ ಫ್ಲೇವರ್ ಭಾಳ ಚಲೋ ಇರ್ತೈತಿ.
ಹಂಗೆ ಒಂಚೂರು ಒಂದೆರಡು ಕೇಸರಿ ದಳನ ನಾ ಹಾಕ್ಕೊಳಕತ್ತೀನಿ. ಸೊ ನೋಡ್ಬೋದು ನೀವು ಎಷ್ಟು ಥಿಕ್ ಬಂದೈತಲ್ಲ, ಎಷ್ಟು ಕ್ರೀಮಿ ಟೆಕ್ಸ್ಚರ್ ಐತಿ ಇದರ್ದು. ಸೊ ಇಷ್ಟು ಕನ್ಸಿಸ್ಟೆನ್ಸಿ ಬಂದ್ರೆ ಸಾಕು ನಮ್ಗೆ, ಭಾಳ ನೀರು ನೀರು ಇಡಾಕೆ ಹೋಗಬ್ಯಾಡ್ರಿ, ಅಷ್ಟು ಟೇಸ್ಟಿ ಅಂತ ಅನ್ಸಂಗಿಲ್ಲ. ಸೊ ನೋಡ್ಬೋದು ನೀವು, ಇಷ್ಟು ಚಲೋ ಬಂದ್ರೆ ಸಾಕು. ಸೊ ಈಗ ನಾ ಇದನ್ನು ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಬೌಲ್ ತೊಗೋತೀನಿ. ಒಂದು ಬೌಲ್ ತೊಗೊಂಡು ಇದನ್ನು ಶಿಫ್ಟ್ ಮಾಡ್ಕೊಳಕತ್ತೀನಿ ನಾನು. ಸೊ ನೋಡಿರಿ, ನಾನು ಅರ್ಧ ಬಟ್ಲದಷ್ಟು ಇಲ್ಲಿ ನನಗೆ ಇದು ಕ್ರೀಮಿ ಟೆಕ್ಸ್ಚರ ಸಿಕ್ಕೈತಿ. ಇಷ್ಟಾದ ಕೂಡ ನಾ ಇದಕ್ಕೆ ಬ್ರೆಡ್ ಸ್ಲೈಸ್ನ ಈಗ ಆ್ಯಡ್ ಮಾಡ್ತಾ ಹೋಗ್ತೀನಿ. ಸೊ ನಿಮಗೆ ಪೂರ್ತಿ ಮುಳುಗಿಸ್ಬೇಕಿದ್ರೆ ಮುಳುಗಿಸ್ರಿ, ಏನೂ ತೊಂದರೆ ಇಲ್ಲ. ಬಟ್ ನಂಗೆ ಒಂಚೂರು ಕ್ರಂಚಿ ಬೇಕು, ಸ್ವಲ್ಪ ಮೆತ್ತಗಿರ್ಬೇಕು, ಸ್ವಲ್ಪ ಕ್ರಂಚಿ ಇರ್ಬೇಕು, ನಂಗೆ ಆ ಥರ ಭಾಳ ಸೇರ್ತೈತಿ. ಸೊ ಅದಕ್ಕೆ ನಾ ಅರ್ಧ ಡಿಪ್ ಮಾಡೀನಿ, ಅರ್ಧ ಹಂಗೆ ಬಿಟ್ಕೊಂಡೀನಿ. ಸೊ ಆಮೇಲೆ ಇದಕ್ಕೆ ನಾ ಏನು ಮಾಡ್ತೀನಿ, ನಿಮ್ಮ ಕಡೆ ಯಾವ ಡ್ರೈ ಫ್ರೂಟ್ಸ್ ಅದಾವ ಅದನ್ನು ನೀವು ಹಾಕೋರಿ. ಸೊ ನೋಡ್ಬೋದು ಈಗ ನೀವು ಫಟಾಫಟ್ ಅಂತ ಹೇಳಿ ಒಂದು ನಾಲ್ಕರಿಂದ ಐದು ನಿಮಿಷದೊಳಗೆ ನಿಮಗೊಂದು ಡೆಸರ್ಟ್ ಇಲ್ಲಿ ರೆಡಿ ಆಗ್ತೈತಿ. ಸೊ ಇದನ್ನು ನೀವು ಗೆಸ್ಟಿಗೆ ಸರ್ವ್ ಮಾಡ್ಬೋದು, ಅಥವಾ ಮನ್ಯಾಗ ಏನೂ ಇಲ್ಲಪ್ಪ ಪಟ್ ಅಂತ ಏನಾರ ತಿನ್ಬೇಕು ಅನ್ನಿಸ್ತಂದ್ರೆ ಈ ಥರ ಬ್ರೆಡ್ಡನ್ನು ಮಾಡ್ಕೋಬೋದು. ಸೊ ಬ್ರೆಡ್ ತಂದು ನಾವು ಹಾಳು ಮಾಡೋದು ಜಾಸ್ತಿ ಆಗಿರ್ತೈತಿ. ಸೊ ಈ ಥರ ಮಾಡಿ ನೀವು ಒಂದು ಸರ್ತಿ ಟೇಸ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕನ್ ಒತ್ತೋದನ್ನು ಪ್ಲೀಸ್ ಮರೆಯೋಕೆ ಹೋಗಬೇಡ್ರಿ. ಸೊ that ನಂದು ಮುಂದಿನ ಯೂಟ್ಯೂಬ್ದು ಯಾವುದೋ ವಿಡಿಯೋದ ನೋಟಿಫಿಕೇಷನು ನಿಮಗೆ ಫಸ್ಟ್ ಬರ್ತೈತಿ. Thank you.